ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಒಂದು ನಾನ್ ವೆಜ್ ರೆಸಿಪಿ ಕೂಡ ಶೇರ್ ಮಾಡ್ಕೊತಾ ಇದೀನಿ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ. ಫಸ್ಟು ಮೊಟ್ಟೆಗಳನ್ನ ಬೇಯಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮೊಟ್ಟೆನೂ ಕೂಡ ಇಲ್ಲಿ ಬೇಯಕ್ಕಿಡ್ತಾ ಇದೀನಿ. ಹಾಗೆ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಖಾಲಿ ಆಗ್ಬಿಟ್ಟಿತ್ತು, ಅದನ್ನು ಕೂಡ ಮಾಡ್ಕೋಬೇಕಾಗಿತ್ತು ಅಂತ ಅಂದ್ಬಿಟ್ಟು ಇಷ್ಟೊತ್ತು ಬೆಳ್ಳುಳ್ಳಿ ಶುಂಠಿ ಎಲ್ಲ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ, ಆಮೇಲೆ ರುಬ್ಕೋಣ ಅಂತ. ಯಾಕೆಂದ್ರೆ ಮೊದಲು ಅಡುಗೆ ಮಾಡಿ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾಟಿ ಕೋಳಿ ಚಿಕನ್ ತಗೊಂಡಿದ್ದೀನಿ. ನಾಟಿ ಕೋಳಿ ಸಾರನ್ನ ಇವತ್ತು ಮಾಡ್ತಾ ಇದೀನಿ. ಅದರ ರೆಸಿಪಿ ನಾನು ಇವಾಗ ಶೇರ್ ಮಾಡ್ತಿರೋದು. ಸಖತ್ ಟೇಸ್ಟಿಯಾಗಿ ಮೈಲ್ಡಾಗಿ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ನೀವ್ಯಾವ್ದು ಇದುವರೆಗೂ ಟ್ರೈ ಮಾಡಲಿಲ್ಲ ಈ ರೀತಿಯಾಗಿ ಅಂತ ಅಂದ್ಬಿಟ್ಟು. ನನ್ನ ಸ್ಟೈಲಲ್ಲಿ ನಾನು ಯಾವ ರೀತಿ ನಾಟಿ ಕೋಳಿ ಸಾರು ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತಾ ಇದೀನಿ. ಆಕ್ಚುಲಿ ಫಸ್ಟ್ ಟೈಮ್ ಅನ್ಕೊಂತೀನಿ ಯೂಟ್ಯೂಬಲ್ಲಿ ನಾನು ನಾಟಿ ಕೋಳಿ ಸಾಂಬಾರ್ನ ರೆಸಿಪಿ ಶೇರ್ ಮಾಡ್ತಾ ಇರೋದು. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ತಗೊಂಡಿದ್ದೀನಲ್ವಾ, ಇಷ್ಟು ಕೂಡ ಬೇಕಾಗುತ್ತೆ. ಸಿಂಪಲ್ ಐಟಮ್ಸೇ, ಜಾಸ್ತಿ ಹೆವಿಯಾಗಿ ಏನು ಕೂಡ ಇಲ್ಲಿ ನಾನು ತಗೊಂಡಿಲ್ಲ. ಬಟ್ ಪ್ರೊಸೀಜರ್ ಅಂದ್ರೆ ಮೆಥಡ್ ಏನ್ ಮಾಡ್ತೀನಲ್ವಾ ಅದು ಸ್ವಲ್ಪ ನೋಡ್ಕೋಬೇಕಾಗತ್ತೆ ನೀವು, ಯಾವ ರೀತಿ ಮಾಡ್ತೀನಿ ಹೇಗ್ ಮಾಡ್ದಂತ. ಇವಾಗ ಆ ನಾಟಿ ಕೋಳಿ ಸಾರು ಆಗಿರ್ಬೋದು, ಚಿಕನ್ ಸಾರು ಯಾವುದೇ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಕೂಡ ಮಾಡ್ತಾರೆ. ಅದು ಮೆತ್ ಅಂದ್ರೆ ಐಟಮ್ಸ್ ಎಲ್ಲ ಒಂದೇ ಇದ್ರು ಕೂಡ ಮೆಥಡ್ ಚೇಂಜ್ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿ ಬರುತ್ತೆ. ನಾನು ಇವತ್ತು ಹಾಗೆ ನೋಡಿ ಐಟಮ್ಸ್ ಎಲ್ಲ ಇಷ್ಟು ಕೂಡ ಎಲ್ಲರೂ ಕೂಡ ಬಳಸ್ತಾರೆ. ನಾಟಿ ಕೋಳಿ ಸಾರು ಆಗಿರ್ಬೋದು, ಕೋಳಿ ಸಾರು ಮಾಡ್ಬೇಕು ಅಂತಂದ್ರೆ. ಬಟ್ ಒಂಚೂರು ಮೆಥಡ್ ಅನ್ನೋದು ಚೇಂಜ್ ಇರುತ್ತೆ. ಇವಾಗ ನಾನು ಏನ್ ಮೇನ್ ನೋಡ್ತಾ ಇದ್ರಲ್ಲ, ಇಷ್ಟು ಐಟಮ್ಸ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆಗೂ ಕೂಡ ಇಲ್ಲಿ ನಾನು ಕಟ್ ಮಾಡ್ಕೊಂತ ಇದೀನಿ. ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಕೊದ್ದನ ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆ ರುಬ್ಬಕ್ಕೂ ಕೂಡ ಸ್ವಲ್ಪ ತಗೊಂಡಿದ್ದೀನಿ. ನಾನು ಹೇಳ್ತೀನಿ ಮಾಡ್ತಾ ಮಾಡ್ತಾ. ಆ ತುಂಬಾ ಡೀಟೇಲ್ ಆಗಿ ನೀಟಾಗಿ ಹೇಳ್ಕೊಟ್ಟಿದ್ದೀನಿ, ಚೆನ್ನಾಗಿ ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗ್ಲಿ ಅಂತ ಅಂದ್ಬಿಟ್ಟು. ರೆಸಿಪಿ ಫಸ್ಟ್ ಟೈಮ್ ಅಲ್ವಾ ತೋರಿಸ್ತಾ ಇರೋದು, ಹಾಗಾಗಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲ ಮುಗಿಸೋ ಅಷ್ಟ್ರಲ್ಲಿ ತುಂಬಾನೇ ಟೈಮ್ ಆಗೋಯ್ತು. ಸ್ವಲ್ಪ ನಿಧಾನವಾಗಿ ಮಾಡ್ಕೊಂಡೆ, ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡಿದ್ನಲ್ವಾ, ನಿಧಾನವಾಗಿ ಮಾಡ್ಕೋಣ ಅಂತ ನಿಧಾನವಾಗಿ ಆ ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಂಡು ನಿಧಾನವಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ಲೋ ಕೂಡ ವಿಡಿಯೋ ಇದೆ. ಇವಾಗ ಫಸ್ಟ್ ಇಲ್ಲಿ ನಾನು ಕುಕ್ಕರಲ್ಲೇ ಮಾಡ್ಕೋಣ ಅಂತ ಮಾಡ್ಕೊಂತ ಇದೀನಿ. ಇವಾಗ ಬಾಯ್ಲರ್ ಕೋಳಿ ಅಂತಂದ್ರೆ ನಾನು ಪಾತ್ರೆಲ್ಲೇ ಮಾಡ್ಬಿಡ್ತೀನಿ, ಯಾಕೆಂದ್ರೆ ಅದು ಬೇಗನೆ ಬೆಂದ್ಬಿಡುತ್ತೆ. ಇವಾಗ ನಾಟಿ ಕೋಳಿ ಸಾರು ಮಾಡೋದ್ರಿಂದ ಕುಕ್ಕರ್ ಬೇಕೇ ಬೇಕಾಗತ್ತೆ, ಯಾಕೆಂದ್ರೆ ಅದು ಬೇಯ್ಬೇಕಲ್ವಾ, ತುಂಬಾ ವಿಸಿಲ್ನ ಕುಗ್ಸ್ಕೋಬೇಕಾಗತ್ತೆ. ಹಾಗಾಗಿ ಕುಕ್ಕರಲ್ಲೇ ಮಾಡ್ಕೊಂತ ಇದೀನಿ. ಇದನ್ನ ಸ್ವಲ್ಪ ಹುರ್ಕೋಬೇಕಾಗತ್ತೆ ಒಂದ್ ಎರಡೆರಡು ಐಟಮ್. ಹಾಗಾಗಿ ನಾನು ಕುಕ್ಕರಲ್ಲೇ ಹುರ್ಕೊಂಬಿಡೋಣ, ಅದಕ್ಕೆ ಸಪ್ರೇಟ್ ಪಾತ್ರೆ ಇನ್ನೇನು ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಒಂಚೂರು ಎಣ್ಣೆನ ಹಾಕ್ಬಿಟ್ಟು ಇವಾಗ ಅದಕ್ಕೆ ನಾನಲ್ಲಿ ಒಂದು ಖಾರ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಮತ್ತೆ ನಾನು ಖಾರದ ಪುಡಿ ಏನು ಕೂಡ ಬಳಸಕ್ ಹೋಗಲ್ಲ, ಇದೇ ಖಾರ ಮೇನು, ಇದೇ ಖಾರ. ಒಂದು ದೊಡ್ಡ ಮೀಡಿಯಂ ಸೈಜು ಈರುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿನ ಬಂದ್ಬಿಟ್ಟು ಇಲ್ಲಿ ಒಂದು ಆರರಿಂದ ಏಳು ತಗೊಂಡಿದ್ದೀನಿ ಅಂತ ಅನ್ಕೊಂತೀನಿ. ಖಾರ ನೋಡ್ಕೊಂಡು ತಗೊಳ್ಳಿ. ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಒಂದು ಇಷ್ಟೊಂದು ತಗೊಂಡಿದ್ದೀನಿ, ಇದೊಂದು ಅಷ್ಟೇನು ಖಾರ ಇರಲ್ಲ ಇದು.
ಲೈಟಾಗಿ ಆಗಿರುತ್ತೆ ಅಷ್ಟೇ. ಸ್ವಲ್ಪ ಚೋಟ್ ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾದ್ರೆ ಒಂದು ನಾಲ್ಕು ಹಾಕಿದ್ರು ಕೂಡ ಸ್ವಲ್ಪ ಖಾರ ಆಗ್ಬಿಡುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ಇಷ್ಟು ಎರಡನ್ನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಪುದೀನಾನು ಕೂಡ ಹಾಕೊಂಡು ಫ್ರೈ ಮಾಡ್ಕೊತಾ ಇದೀನಿ. ಈ ಮೂರೇ ಇಂಗ್ರೀಡಿಯೆಂಟ್ಸ್ ಮಾತ್ರ ನಾವು ಹುರ್ಕೊಂತಿರೋದು, ಇನ್ನು ಬೇರೆ ಏನು ಕೂಡ ನಾನು ಇಲ್ಲಿ ಹುರ್ಕೊಂತ ಇಲ್ಲ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹುರ್ಕೊಂಡು ಮಿಕ್ಸಿ ಜಾರ್ಗೆ ಇವಾಗ ಟ್ರಾನ್ಸ್ಫರ್ ಮಾಡ್ಕೊತಾ ಇದೀನಿ. ಇಷ್ಟೇ. ಇನ್ನು ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಏನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಂತಿಲ್ಲ. ಜಸ್ಟ್ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ ಮಾತ್ರ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದನ್ನ ಫ್ರೈ ಮಾಡ್ಕೊತಾ ಇದೀನಿ. ಇವಾಗ ಇದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೊಂತ ಇದೀನಿ. ಚಿಕನ್ ಸಾರಿಗೆ ಒಂಚೂರು ಎಣ್ಣೆ ಇದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆನೂ ಕೂಡ ಹಾಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಇದು ದೊಡ್ಡ ಸೈಜ್ ಆದ್ರೂ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕದಾದ್ರೆ ಒಂದು ಫುಲ್ಲು ಕೂಡ ಹಾಕೊಬೋದು. ತುಂಬಾ ಕಮ್ಮಿ ಐಟಮ್ಸ್ನ ಹಾಕಿ ನಾನು ಮಾಡ್ಕೊಂತ ಏನಕ್ಕೆ ಮೈಲ್ಡ್ ಆಗಿ ಲೈಟ್ ಆಗಿ ಟೇಸ್ಟಿಯಾಗಿ ಇರ್ಲಿ ಅಂತ ಅಂದ್ಬಿಟ್ಟು ಹೆವಿ ಮಸಾಲ ಅಂತ ಅನ್ಸಲ್ಲ, ಯಾರು ಬೇಕಾದ್ರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸಿಂಪಲ್ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾ ಇರೋದು. ಟೊಮೆಟೊನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ ಹೆಚ್ಚಿ, ಅದನ್ನು ಕೂಡ ಎಣ್ಣೆಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾಟಿ ಕೋಳಿ ಅಂತ ತಗೊಂಡಿರ್ತೀವಲ್ಲ ಪೀಸಸ್, ಆ ಪೀಸಸ್ನು ಕೂಡ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಮತ್ತೆ ಪುದೀನ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಂಡಿದ್ದೀನಿ. ಸ್ವಲ್ಪ ಕ್ಲಿಪ್ಪಿಂಗ್ ಮಿಸ್ ಆಗ್ಬಿಟ್ಟಿದೆ, ರೆಕಾರ್ಡ್ ಆಗ್ತಾ ಇದೆ ಅಂತ ಅನ್ಕೊಂಡೆ, ಬಟ್ ಅದು ಆಫ್ ಆಗಿತ್ತು. ಕೆಲವೊಂದ್ಸಲ ಹಿಂಗೆ ಆಗೋದು, ವಿಡಿಯೋ ಮಾಡ್ತಾ ಮಾಡ್ತಾ ರೀತಿ ಎಲ್ಲ ಆಗ್ತಾ ಇರುತ್ತೆ, ಗೊತ್ತೇ ಆಗಲ್ಲ, ನೋಡ್ಕೊಂತಾ ಇರ್ಬೇಕು. ನಾನಂತೂ ತುಂಬಾ ಕಮ್ಮಿ ನೋಡೋದು, ಹೆಂಗಂದ್ರೆ ಹಂಗೆ ಇಟ್ಬಿಡ್ತೀನಿ, ವಿಡಿಯೋ ಆಗ್ತಾ ಇರುತ್ತೆ ಅವ್ರ ಪಾಡ್ಗದು. ಹಾಗೆ ಮಿಸ್ ಆಗಿದೆ. ಇಷ್ಟನ್ನು ಹಾಕೊಂಡು ಅದನ್ನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ನೀರು ಬಿಟ್ಕೊಂಡವರೆಗೂ ಬೇಯೋದಕ್ಕೆ ಬಿಟ್ಬಿಡಿ. ಅಷ್ಟರಲ್ಲಿ ಮಸಾಲೆ ಕೂಡ ರುಬ್ಕೋಣ ಬನ್ನಿ. ಇವಾಗ ಏನ್ ಹುರ್ಕೊಂಡಿದ್ನಲ್ವ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಇವಾಗ ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ ಮತ್ತೆ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊಬ್ಬರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಧನಿಯಾ ಪೌಡರ್ ಎರಡು ಸ್ಪೂನು, ಚಕ್ಕೆ ಲವಂಗ ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಪೀಸ್ ಚಕ್ಕೆ ನಾವು, ಇಷ್ಟೇ ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಇನ್ನೇನು ಜಾಸ್ತಿ ಹಾಕಿಲ್ಲ, ತುಂಬಾ ಲೈಟ್ ಆಗಿದೆ ಇಂಗ್ರೀಡಿಯೆಂಟ್ಸು. ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಆದಷ್ಟು ಕೊಬ್ಬರಿ ತಗೊಳ್ಳಿ, ಚೆನ್ನಾಗಿರುತ್ತೆ, ಅಥವಾ ಹಸಿ ಕೊಬ್ಬರಿ ಕೂಡ ಹಾಕೋಬಹುದು. ಇಷ್ಟನ್ನು ಹಾಕೊಂಡು ನೀರು ಆ್ಯಡ್ ಮಾಡ್ಕೊಂಡು ಫೈನಾಗಿ ರುಬ್ಕೊಂಡು ಇವಾಗ ನೀರು ಚೆನ್ನಾಗಿ ಬಿಟ್ಕೊಂಡಿತ್ತು ನೋಡಿ. ನಾಟಿ ಕೋಳಿ ಕೋಳಿ ಅಲ್ಲ ಸಾರಿ ನಾಟಿ ಕೋಳಿ ಅನ್ನೋದೇ ಬರ್ತದೆ. ಚಿಕನ್ ಎಲ್ಲ ಫ್ರೈ ಆಗಿ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತಲ್ವ, ಹಿಂಡ್ಕೊಂಡಿರುತ್ತಲ್ಲ. ಇವಾಗ ಮಸಾಲೆನ ಆ್ಯಡ್ ಮಾಡ್ಕೊಂಡ್ರೆ ಅದಕ್ಕೂ ಕೂಡ ಚೆನ್ನಾಗಿ ಮಸಾಲೆ ಕೂಡ ಹಿಡಿಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಎಷ್ಟು ಬೇಕಾಗುತ್ತೆ ನಿಮಗೆ, ಗಟ್ಟಿ ಬೇಕಾ ನೀರು ನೀರಾಗಿ ಬೇಕಾ ಅಂತ ಅಂದ್ಬಿಟ್ಟು. ಸ್ವಲ್ಪ ನಾವು ನೀರು ನೀರಾಗೆ ಮಾಡ್ಕೊತೀನಿ, ಈ ಥರ ಇದ್ರೆ ಚೆನ್ನಾಗಿರುತ್ತೆ ನಮ್ಮ ಮನೆಯವ್ರಿಗೆ. ಹಾಗೆ ಸ್ವಲ್ಪ ನೀರು ನೀರಾಗೆ ಮಾಡ್ಕೊತೀನಿ, ಜಾಸ್ತಿ ಗಟ್ಟಿ ಎಲ್ಲ ಮಾಡಕ್ ಹೋಗಲ್ಲ ನಾನು. ಹಾಗೆ ಇದನ್ನ ಸ್ವಲ್ಪ ಜಾಸ್ತಿ ವಿಸಿಲ್ ಹಾಕ್ಸೋದ್ರಿಂದ ಅದು ಮತ್ತೆ ಗಟ್ಟಿ ಆಗ್ಬಿಡುತ್ತೆ. ಹಾಗೆ ಅದಷ್ಟು ಸ್ವಲ್ಪ ನೀರು ಜಾಸ್ತಿನೇ ಹಾಕೊಳ್ಳಿ. ಈ ನಾಟಿ ಕೋಳಿ ಬೇಯೋದಕ್ಕಂತೂ ನನಗೊಂದು ಸೆವೆನ್ ಟು ಏಯ್ಟ್ ವಿಸಿಲ್ಸ್ ಏನೋ ತಗೊಂತು, ಅಷ್ಟು ಬೇಕಾಯ್ತು. ಯಾಕಂದ್ರೆ ಫಸ್ಟ್ ಒಂದು ತ್ರೀ ಫೋರ್ ವಿಸಿಲ್ ಹಾಕ್ಸ್ದೆ, ಸರಿಯಾಗಿ ಬೆಂದಿರ್ಲಿಲ್ಲ, ಹಾಗಾಗಿ ಮತ್ತೆ ಒಂದು ಫೋರ್ ವಿಸಿಲ್ ಹಾಕ್ಸ್ದೆ. Almost seven to eight whistles ಏನೋ ಆಗಿದೆ. ಕೋಳಿ ಮೇಲೆ ಡಿಪೆಂಡ್ ಆಗುತ್ತೆ, ಕೋಳಿ ಯಾರು ಎಳೆದು ಥರ ಡಿಪೆಂಡ್ ಕೋಳಿ ಮೇಲೆ ನೋಡಿಕೊಂಡು ನೀವು ಫಸ್ಟ್ ಒಂದು ತ್ರೀ ಟು ಫೋರ್ ವಿಸಿಲ್ಸ್ ಹಾಕ್ಸಿ ನೋಡಿ, ಬೆಂದಿದ್ರೆ ಅದಕ್ಕೆ ಸಾಕು, ಬೆಂದಿಲ್ಲ ಅಂತಂದ್ರೆ ಮತ್ತೆ ಒಂದು ನಾಲ್ಕು ವಿಸಿಲ್ ಹಾಕ್ಸಿದ್ರೆ ಪರ್ಫೆಕ್ಟಾಗಿ ಬೆಂದ್ಬಿಡುತ್ತೆ. ಸಾಕು, ಒಂದು ಫೈವ್ ಟು ಸಿಕ್ಸ್ ಸಾಕು ಅಂತ ಅನ್ಕೊಂತೀನಿ. ನಾನು ಸಿಕ್ಸ್ ಸೆವೆನ್ ಹಾಕ್ಸ್ದೆ, ಚೆನ್ನಾಗಿ ಬೆಂದ್ಬಿಡ್ಲಿ ಅಂತ ಅಂದ್ಬಿಟ್ಟು. ಹಾಗೆ ಅದು ಬೇಯಕ್ಕಿಟ್ಟಿದೆ, ಅದು ವಿಸಿಲ್ ಆಗೋ ಅಷ್ಟರಲ್ಲಿ ಈ ಕೆಲಸನೂ ಕೂಡ ಮುಗಿಸ್ಕೊಂಬೋಣ ಜೊತೆಗೆ ಅಂತ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಎಲ್ಲ ಏನ್ ಬಿಡಿಸಿಟ್ಟಿದ್ನಲ್ವಾ, ಇವಾಗ ಅದನ್ನು ಕೂಡ ಇಲ್ಲಿ ಗ್ರೈಂಡ್ ಮಾಡ್ಕೊತಾ ಇದೀನಿ. ಮೂರು ಬ್ಯಾಚ್ ಮಾಡ್ಕೊಂಡಿದ್ದೆ ಇಷ್ಟನ್ನು ಕೂಡ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಕೋಬೇಕಾಗುತ್ತೆ, ಅವಾಗ ಚೆನ್ನಾಗಿ ಫೈನ್ ಆಗುತ್ತೆ. ಒಂದೇ ಸಲ ಹಾಕ್ಬಿಟ್ರೆ ಅಷ್ಟು ಕರೆಕ್ಟಾಗಿ ಆಗಲ್ಲ. ಹಾಗೆ ಮೂರು ಬ್ಯಾಚ್ ಮಾಡ್ಕೊಂಡಿರುತ್ತೆ, ಮೂರು ಸಲನೂ ಕೂಡ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸೆವೆಂಟಿ ಪರ್ಸೆಂಟ್ ಅಂದ್ರೆ ಸೆವೆಂಟಿ ಪರ್ಸೆಂಟ್ ಅಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ ಅಂದ್ರೆ ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಮಾತ್ರನೇ ಶುಂಠಿ ತಗೊಂಡಿದ್ದು. ಆಲ್ರೆಡಿ ಎಷ್ಟೋ ಸಲ ಅಂದ್ರೆ ತುಂಬಾ ಹಳೆ, ಒಂದ್ ವರ್ಷ ಆಗಿತ್ತು ನಾನು ಈ ರೆಸಿಪಿ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ತೋರಿಸಿರ್ಲಿಲ್ಲ. ಆಲ್ರೆಡಿ ಇದೇ ವಿಡಿಯೋ ಚೆಕ್ ಮಾಡಿ. ಈಗ ಹೇಳ್ತಾ ಇದ್ನ ಸಿಂಪಲ್ ಇದೇನು, ಯಾರು ಬೇಕಾದ್ರೂ ಮಾಡ್ಕೋಬೋದು, ಒಂದು ದೊಡ್ಡ ಮಹಾ ಅಂತೇನಿಲ್ಲ. ಇಷ್ಟು ಮಾಡ್ಕೊಂಡು ನೋಡಿ ಈ ರೀತಿಯಾಗಿ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಲ್ಮೋಸ್ಟ್ ನನಗೆ ಒಂದು ಟೂ ತ್ರೀ ಮಂತ್ಸ್ ಆರಾಮಾಗಿ ಬರುತ್ತೆ. ನಾನು ದಿನ ಟಿಫನ್ ಮಾಡೋದ್ರಿಂದ ಟೊಮೆಟೊ ಬಾತ್ ಅಥವಾ ಗೀ ರೈಸ್ ಪಲಾವ್ ಎಲ್ಲ ನನಗೆ ಯೂಸ್ ಆಗುತ್ತೆ. ಹಾಗೆ ಸಂಡೇ ಸಂಡೇ ಬಂದಾಗ ನಾನ್ ವೆಜ್ ರೆಸಿಪಿ ಕೂಡ ಯೂಸ್ ಆಗುತ್ತೆ. ಅವಾಗ ಅವಾಗ ಬಿಡಿಸಿ ಮಾಡೋದು ತುಂಬಾ ಟೈಮ್ ಹಿಡಿಯುತ್ತೆ. ಹಾಗೆ ಈ ರೀತಿ ಮಾಡಿ ಸ್ಟೋರ್ ಮಾಡ್ಕೊಳೋದ್ರಿಂದ ನಾವು daily ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಬಾಕ್ಸ್ಗೆ ಜಾಸ್ತಿ ಆಗುತ್ತೆ ಅನ್ಕೊಂಡೆ, ಬಟ್ ಕರೆಕ್ಟಾಗಿ ನಾನು ಮಾಡಿರೋದಕ್ಕೆ ಈ ಬಾಕ್ಸ್ಗೆ ಕರೆಕ್ಟಾಗಿ ಹಿಡಿಯಿತು. ಇನ್ನು ಎಕ್ಸ್ಟ್ರಾ ಬಾಕ್ಸ್ ಬೇಕಾಗುತ್ತೆ ಅನ್ಕೊಂಡೆ, ಬಟ್ ಆಕ್ಚುಲಿ ನಾನು ಇದು ಬಾಕ್ಸ್ ಚೇಂಜ್ ಮಾಡಿದ್ದೀನಿ, ಬೇರೆ ಬಾಕ್ಸಲ್ಲಿ ಇಡ್ತಾ ಇದ್ದೆ. ಈ ಸಲ ಸ್ವಲ್ಪ ಚೇಂಜ್ ಮಾಡಿದೆ, ಒಂಚೂರು ಜಾಸ್ತಿ ಮಾಡ್ಕೋಣ ಅಂತ ಹೇಳಿ ಸ್ವಲ್ಪ ಮಾಡ್ಕೊತಾ ಇದ್ದೆ ಇದಕ್ಕಿಂತ. ಈ ಸಲ ಒಂಚೂರು ಜಾಸ್ತಿನೇ ಮಾಡಿಟ್ಕೊಂಡೆ. ಅದೆಲ್ಲ ಮಾಡ್ಕೊಂಡು ಅಷ್ಟರಲ್ಲಿ ಕುಕ್ಕರ್ ಕೂಡ ಚೆನ್ನಾಗಿ ಹೋಗಿತ್ತು. ಅಷ್ಟರಲ್ಲಿ ಪಕ್ಕದಲ್ಲಿ ರೈಸ್ಗೆ ಮತ್ತೆ ಮುದ್ದೆ ಕೂಡ ಇಟ್ಟಿದ್ದೆ, ಮುದ್ದೆನೂ ಕೂಡ ತಿರ್ಕೊಂತಾ ಇದೀನಿ, ಮುದ್ದೆನೂ ಕೂಡ ಆಗ್ಬಿಡ್ಲಿ ಜೊತೆಗೆ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ನೋಡ್ತಾ ಇರೋದು ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ, ಸೂಪರ್ ಆಗಿ ಸಖತ್ ಟೇಸ್ಟಿಯಾಗಿತ್ತು. ಟ್ರೈ ಮಾಡಿ ತುಂಬಾ ಚೆನ್ನಾಗಾಗಿತ್ತು. ಸಾಂಬಾರಂತೂ ಪರ್ಫೆಕ್ಟ್ ಆಗಿ ಬಂದಿತ್ತು. ಜೊತೆಗೆ ಮುದ್ದೆನೂ ಕೂಡ ತೊಳಸಿದ್ದಾಯ್ತು, ಮುದ್ದೆನೂ ರೆಡಿ ಆಯ್ತು, ಜೊತೆಗೆ ರೈಸು ಕೂಡ ರೆಡಿ ಆಯ್ತು. ಫೈನಲ್ ಆಲ್ಮೋಸ್ಟ್ ಅಡುಗೆನೂ ಕೂಡ ಮುಗಿತಾ ಬಂತು. ಈಗ ಸ್ವಲ್ಪ ಮೊಟ್ಟೆ ಬೇಯಿಸಿಟ್ಟಿದ್ನಲ್ವಾ, ಅದನ್ನು ಕೂಡ ಇವಾಗ ಬಿಡಿಸಿಟ್ಕೊಂತ ಇದೀನಿ. ಕೋಳಿ ಸಾರು ಜೊತೆಗೆ ಮೊಟ್ಟೆ ಜೊತೆಗೆ ಅದಕ್ಕೆ ಈರುಳ್ಳಿ ಸೌತೆಕಾಯಿ ಎಲ್ಲ ಕಾಂಬಿನೇಷನ್ ಇದೆಲ್ಲ ಇರ್ಲೇಬೇಕು. ಬರೀ ಮುದ್ದೆ ಸಾರು ಅನ್ನ ಅಂದ್ರೆ ಅಷ್ಟು ಚೆನ್ನಾಗಿರಲ್ಲ ತಟ್ಟೆಯಲ್ಲಿ ಕಾಣಿಸ್ತಾ ಇದ್ರೆ. ಎಲ್ಲಾನು ಕೂಡ ಇದ್ರೇನೆ ಚಂದಾಗಿ. ಹಾ ಮೊಟ್ಟೆನೂ ಕೂಡ ಬೇಯಿಸಿಟ್ಟು ಅದ್ರ ಜೊತೆಗೆ ಈರುಳ್ಳಿ ಸೌತೆಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಎಲ್ಲಾನು ಕೂಡ ಅರೇಂಜ್ ಮಾಡಿ ಇಡ್ತಾ ಇದೀನಿ. ಎಲ್ಲ ಆಯ್ತಾ ಫೈನಲ್ ಆಗಿ, ಆ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರೆ ಆಯ್ತು ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ರೆಡಿ ಮಾಡಿಟ್ಟೆ. ಓಕೆ ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಬಿಸಿ ಬಿಸಿ ರಾಗಿ ಮುದ್ದೆ, ಹಾಗೆ ಚಿಕನ್ ಸಾರು, ಮೊಟ್ಟೆ, ಸೌತೆಕಾಯಿ, ಈರುಳ್ಳಿ ಇಷ್ಟು ಕೂಡ ರೆಡಿ ಆಯ್ತು. ಹಾಗೆ ಇನ್ನೊಂದು ವಿಷಯ ನಿಮ್ಗೆ ಹೇಳ್ಬೇಕು, ಈ ಅಡುಗೆ ಮಾಡುವಾಗ ಸಡನ್ ಆಗಿ ಮಳೆ ಬಂತು. ವೆದರ್ ಅಂತೂ ನೋಡಿ ಎಷ್ಟು ಚೆನ್ನಾಗಿದೆ. ಈ ವೆದರ್ಗಂತೂ ಕರೆಕ್ಟ್ ಟೈಮ್ಗೆ ನಾನು ಒಂದು ಒಳ್ಳೆ ನಾನ್ ವೆಜ್ ರೆಸಿಪಿನ ಮಾಡಿದೀನಿ ಅಂತಾನೆ ಹೇಳ್ಬೋದಲ್ವಾ. ತುಂಬಾನೇ ಚೆನ್ನಾಗಿತ್ತಲ್ವಾ ಈ ವೆದರ್ಗೆ ನಾಟಿ ಕೋಳಿ ಸಾರು ಮುದ್ದೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿತ್ತು. ಆ ವೆದರಲ್ಲಿ ಊಟ ಮಾಡೋದಕ್ಕೆ ಕರೆಕ್ಟ್ ಟೈಮ್ಗೆ ಮಳೆ ಬಂದು ಒಂಥರ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಊಟ ಅಂತೂ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಮೇಲೆ ಮಕ್ಕಳೆಲ್ಲ ಮಲ್ಕೊಂಡಿದ್ರು. ಸಂಜೆ ಎದ್ದಿದ ತಕ್ಷಣ ಅವ್ರ ಪಾಡ್ಗವ್ರು ಎದ್ದು ಪೇಂಟಿಂಗ್ ಏನೋ ಮಾಡ್ಕೊತಾ ಇದ್ರು ಇಬ್ರು. ಈ ರೀತಿಯಾಗಿ ಅವಾಗ ಅವಾಗ ಬ್ಯುಸಿಯಾಗಿರ್ತಾರೆ ಅವ್ರ ಪಾಡ್ಗವರು. ನನಗೆ ಅಷ್ಟೊಂದು ತೊಂದರೆ ಕೊಡಲ್ಲ, ಬಟ್ ಕೆಲವೊಂದ್ಸಲ ತುಂಬಾನೇ ಕಿರಿಕಿರಿ ಮಾಡ್ತಾರೆ. ಆದಷ್ಟು ನಾನು ಮೇಂಟೈನ್ ಮಾಡ್ಬೇಕು ಅವ್ರಿಗೆ. ಒಂದ್ ಸ್ವಲ್ಪ ಏನಾದರೂ ಬ್ಯುಸಿಯಾಗಿ ಇಟ್ಟು ಮ್ಯಾನೇಜ್ ಮಾಡ್ಕೊಂಡ್ರೆ ಓಕೆ, ಸ್ವಲ್ಪ ಈ ಥರ ಆರಾಮಾಗಿರ್ತಾರೆ. ಅವ್ರ ಪಾಡ್ಗವರು ಪೇಂಟ್ ಮಾಡ್ಕೊತಾ ಇದ್ರು ಏನೋ ಇಬ್ರು, ಅಣ್ಣ ತಂಗಿ ಇಬ್ರು. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್, ಈವ್ನಿಂಗಿಗೆ ಏನಾದ್ರು ಸ್ನ್ಯಾಕ್ಸ್ ಕೇಳ್ತಾರೆ. ಚಿಪ್ಸ್ ಇತ್ತಲ್ಲ ಮನೆಯಲ್ಲೇ ಮಾಡ್ಕೊಂಡಿದ್ದೆ ನೋಡಿ, ಬಾಕ್ಸ್ ತುಂಬಾ ಮಾಡ್ಕೊಂಡಿದ್ದೆ ನೋಡಿ, ಎಷ್ಟು ಖಾಲಿ ಆಗ್ಬಿಟ್ಟಿದೆ. ಸಖತ್ ಟೇಸ್ಟಿಯಾಗಿತ್ತು. ಇನ್ನು ಸ್ವಲ್ಪ ಇದೆ ಅಷ್ಟೇ. ಈವ್ನಿಂಗ್ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ಗೆ ದಿನ ತಿಂತಾನೆ ಇರ್ತಾರೆ, ಇಲ್ಲ ಊಟದ ಜೊತೆಗೂ ಕೂಡ ತಿಂತಾ ಇರ್ತಾರೆ. ಆಲ್ಮೋಸ್ಟ್ ಖಾಲಿ ಆಗ್ಬಿಟ್ಟಿದೆ. ಇವಾಗ ಅದನ್ನೇ ಸ್ವಲ್ಪ ಕೊಡೋಣ ಅಂತ ಅಂದ್ಬಿಟ್ಟು ಇಬ್ರು ಕೂಡ ಚಿಪ್ಸ್ನು ಕೂಡ ಹಾಕ್ಕೊಟ್ಟೆ. ಇಷ್ಟು ಇವತ್ತಿನ vlog. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ಸಿಗೋಣ, ಕಾಯ್ತಾ ಇರಿ. ಬಾಯ್.